ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ಪ್ರತಿಭೆ ಅಡಕವಾಗಿರುತ್ತದೆ. ಎಲೆಯ ಮರೆಯ ಕಾಯಿಯ ಹಾಗೆ ಮರೆಯಲ್ಲಿ ಕೆಲವರ ಪ್ರತಿಭೆ ಇರುತ್ತದೆ. ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಮಾತ್ರ ಅವರಲ್ಲಿನ ಪ್ರತಿಭೆ ಇನ್ನಷ್ಟು ಹೊರಹೊಮ್ಮಲು ಸಾಧ್ಯ. ಅದಕ್ಕೆ ಸೂಕ್ತವಾದ ವೇದಿಕೆ ಸಿಕ್ಕಾಗ ಅದು ಅನಾವರಣಗೊಳ್ಳುತ್ತದೆ. ಆ ಸಣ್ಣ ಪ್ರಯತ್ನವನ್ನು ನಾವಿಂದು ಇಲ್ಲಿ ಮಾಡುತ್ತಿದ್ದೇವೆ. ಶ್ರೀ ಧವಳ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ಗ್ರೀಷ್ಮ ದ್ವಿತೀಯ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರ ಹವ್ಯಾಸ ಕರಕುಶಲ ವಸ್ತುಗಳನ್ನು ತಯಾರಿಸುವುದು. ಅದು ಅವರಿಗೆ ಕಸದಿಂದ ರಸವನ್ನು ತಯಾರಿಸುವ ಆಸಕ್ತಿ ಜಾಸ್ತಿ. ಹಳೆಯ ಬಲ್ಬ್ಗಳಿಂದ ಅಲಂಕಾರ ಮಾಡಿ ಗಿಡವನ್ನು ಅದರಲ್ಲಿ ನೆಡುವುದು, ಗೆರಟೆಗಳನ್ನು ಉಪಯೋಗಿಸಿ ತಮ್ಮ ಕೌಶಲ್ಯವನ್ನು ಅದರಲ್ಲಿ ತೋರಿಸುವುದು, ಪತ್ರಿಕೆಗಳನ್ನು ಉಪಯೋಗಿಸಿ ಹಲವಾರು ವಿನ್ಯಾಸಗಳಿಂದ ತಮ್ಮ ಕೈಚಳಕದ ಪ್ರತಿಭೆಯನ್ನು ತೋರಿಸುವುದು, ಹೀಗೆ ಹಲವಾರು ರೀತಿಯಲ್ಲಿ ಕಸದಿಂದ ರಸವನ್ನು ಮಾಡುತ್ತಾರೆ. ತ್ಯಾಜ್ಯ ವಸ್ತುಗಳಿಗೆ ಹೊಸ ಜೀವವನ್ನು ಕೊಟ್ಟು ಸುಂದರ ಅಲಂಕಾರಿಕ ವಸ್ತುವನ್ನಾಗಿ ರೂಪಿಸುವ ಇವರ ಸೃಜನಶೀಲತೆ ಅಪೂರ್ವವಾದುದು. ಉತ್ಸಾಹವೇ ಬಲವಾದ ಶಕ್ತಿಯು. ಉತ್ಸಾಹಕ್ಕಿಂತ ಶ್ರೇಷ್ಠವಾದ ಶಕ್ತಿ ಇನ್ನೊಂದಿಲ್ಲ. ಈ ಉತ್ಸಾಹ ಇನ್ನು ಮುಂದೆ ಕೂಡ ನಿರಂತರವಾಗಿ ಹೀಗೆ ಸಾಗಲಿ ಎಂದು ಆಶಿಸೋಣ.